ಏನು ಹೇಳಿದ್ದೀ ನೀನು? ಎಡಮುಡಿ ಕಟ್ಟಿ
ನಿನ್ನನ್ನು ಕೈಕಾಲು ಕಟ್ಟಿಕೊಂಡು ನನ್ನ ಸೆರೆಮನೆಯಲ್ಲಿ ಹಾಕ್ತೇನೆ.
ಅಷ್ಟು ಸಾಧ್ಯ ನಿನಗುಂಟು? ಅಷ್ಟು ಧೈರ್ಯ ಉಂಟು?
ಧೈರ್ಯ ಇದ್ದೇ ಬಂದದ್ದು ನಾನು.
ನಾನು ನಿನ್ನನ್ನು ಎದುರಿಸಲಿಕ್ಕಾಗಿ ಸಜ್ಜನಾಗಿಯೇ ಬಂದಿದ್ದೆ. ಹೌದಾ, ನೀನೇ?
ಎಲ್ಲ
ಏನಲ್ಲ?
ಹಿಂದಿನ ದಿನಗಳ ಯೋಚಿಸಿರಬೇಕು. ನಮ್ಮ ಒಂದು ಕಾಲದಲ್ಲಿ ನಮ್ಮಪ್ಪ ದುರ್ಬಲನಿದ್ದಾನೆನ್ನುವ ಕಾರಣಕ್ಕಾಗಿ ನಮ್ಮ ಅಯೋಧ್ಯೆಯ ಮೇಲೆ ದಾಳಿಯನ್ನು ಮಾಡುವುದರ ಮೂಲಕವಾಗಿ ಅವನನ್ನು ಸೆರೆಮನೆಗೆ ತಳ್ಳಿದೆಯಲ್ಲ.
ನಾನು ತಳ್ಳಿದ್ದೇನೆ.
ನೀನು ಏನು ಎನ್ನುವುದನ್ನು ನಾನು ಅರಿತೇ ಬಂದಿದ್ದೇನೆ.
ತಿಳಿದು ಬಂದಿದ್ಯಾ?
ಆವಾಗ ನಾನು ಸಣ್ಣವನಾಗಿದ್ದೆ. ನಿನ್ನನ್ನು ಎದುರಿಸುವಂತ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಆದ್ದರಿಂದ ಈಗ ವಯಸ್ಕನಾಗಿದ್ದೇನೆ, ಪ್ರಬಲನಾಗಿದ್ದೇನೆ. ನಿನ್ನ ಗರ್ವವನ್ನು ಮುರಿಯಬಲ್ಲೆ. ಆದ್ದರಿಂದ ಈ ಸರ್ತಿ ನಿನ್ನನ್ನು ಏನ್ ಮಾಡ್ತೇನೆ?
ಏನ್ ಮಾಡ್ತೀನಿ ನೀನು?
ನಿನ್ನ ಹೆಡೆಮುರಿ ಕಟ್ಟಿ ಎಳೆದೊಯ್ತೇನೆ ನಾನು.
ಹೌದಾ?
ಮೃಗರಾಜನಿರುವಂತ
ಅಮ್ಮ ಎಷ್ಟು ನಿನಗೆ?
ಮೃಗರಾಜನಿರುವಂತಹ ಗುಹೆಯ ಬಡ ಚಿಗುರೆಯುತ್ತ ಹೋಗುವ ವಿಗಡದ ತಗೈದೆ ತುಕ್ಕಾದೆಯ ನಿನ್ನ, ವಿಗಡದ ಗೈದೆ ತುಕ್ಕಾದೆಯ ನಿನ್ನ ಅರುತನವ ನಿಲ್ಲಿಪೆ.
ಏನು ಹೇಳಿದ್ದೀ ನೀನು? ಎಡಮುಡಿ ಕಟ್ಟಿ
ನಿನ್ನನ್ನು ಕೈಕಾಲು ಕಟ್ಟಿಕೊಂಡು ನನ್ನ ಸೆರೆಮನೆಯಲ್ಲಿ ಹಾಕ್ತೇನೆ.
ಅಷ್ಟು ಸಾಧ್ಯ ನಿನಗುಂಟು? ಅಷ್ಟು ಧೈರ್ಯ ಉಂಟು?
ಧೈರ್ಯ ಇದ್ದೇ ಬಂದದ್ದು ನಾನು.
ನಾನು ನಿನ್ನನ್ನು ಎದುರಿಸಲಿಕ್ಕಾಗಿ ಸಜ್ಜನಾಗಿಯೇ ಬಂದಿದ್ದೆ. ಎಡಮುಡಿ ಕಟ್ಟುವ ಮೊದಲೇ ನಿನ್ನ ಕೈಕಾಲು
ಮುಚ್ಚಬಾಯಿ.
ಮತಿಗೆಟ್ಟವನಂತಾಡಿ. ಮತಿಗೆಟ್ಟವನಂತಾಡಿ ದುರ್ಗತಿಯನ್ನು ಒಪ್ಪುದೆ ಕೋಡಿಯ. ಗೆಲಿದಂತಲ್ಲ ಅವ ಕದನವ ಮುಗಿಸುವ ಕೇಳ.
ಏ,
ಹಿಂದೆ ಏನಾಗಿದೆ ಅನ್ನೋದನ್ನು ಪ್ರಜ್ಞೆ ಇರಬೇಕು ನೀನು. ಯಾಕಂದ್ರೆ ನಾ ಹೆಜ್ಜೆ ಇಡುವಾಗ ಹಿಂದೆ ಏನಾಗಿತ್ತು, ಈಗ ಏನಾಗುತ್ತಾ ಇದೆ, ಮುಂದೆ ಏನಾಗಬಹುದು ಎನ್ನುವುದರ ಸ್ಪಷ್ಟವಾದ ಕಲ್ಪನೆ ಇರಬೇಕು.
ಏನಾಗಿದೆ,
ಆದ್ದರಿಂದ ಒಂದು ಕಾಲದಲ್ಲಿ ನಮ್ಮ ಅಪ್ಪನನ್ನು ಸೆರೆ ಹಿಡಿದ ಎನ್ನುವ ಕಾರಣಕ್ಕಾಗಿ ಅವನ ಮಗನ ಅಂತ ನನ್ನನ್ನು ನಾನು ಕೂಡ ಅದೇ ರೀತಿ ಮಾಡಿ.
ಇಡ್ತದ್ದು ನಾನೇ. ಸರಿ, ನೀನು ಅಪ್ಪನನ್ನು ಮಾಡಿದ ರೀತಿಯಲ್ಲಿ ನಿನ್ನನ್ನು ಮಾಡ್ಲಿಕ್ಕೆ
ಆದ್ದರಿಂದ ನಿನಗೆ ನಿನ್ನ ಮಾತಿಲ್ಲ.
ಮಾತಿಲ್ವಾ?
ಒಂದು ಮಾತಿದೆ, ನಮ್ಮಲ್ಲಿ ಒಂದು ಮಾತಿದೆ.
ಏನದು?
ನಿನಗೆ ಕೋಣನಿಗೆ ಬಿಡಿಗೆ ಬಿಟ್ಟು. ಆದ್ದರಿಂದ ನಿನ್ನ ಮಾತಿ ಅರ್ಥ ಆಗುದಿಲ್ಲಲ್ಲ. ನಿನ್ನಗೆ ಪರಾಕ್ರಮ ಏನು ಅಂತ ನಾನು ನೋಡಿ ಬಿಡೋಣ.
ಕಾಳಗದೊಳಗಿರದನ್ವನ ತೊಳದಿದೆಯ ಕಾಳುಗೆಡೆ ಹೇರಾಳ ಭೀತಿಯೊಳಗ ಶರಣಾಗತಿಯನೆಯ್ದುತ್ತಲೇ.
ಯಾಕೆ ನಿಲ್ಲಿಸಿದ್ದು?
ರಾಮನನು ರಾಜರ ಆಳಿಗೆಯನೊಪ್ಪಿದುದರ ಕಪ್ಪದ ಊಳಿಗದಿ ತಾನಿಲ್ದ ಕೈಯನಂದು ದೈನ್ಯದಲ್ಲಿ.
ಅಯ್ಯ, ಸ್ವಲ್ಪ ನಿಲ್ಲಿಸಿ.
ಯಾಕೆ ಯುದ್ಧ ನಿಲ್ಲಿಸಿದ್ದು?
ಯುದ್ಧ ನಿಲ್ಲಿಸಿದ್ದ ಮತ್ತೆ ಏಕಾಗುದು? ನಿನ್ನ ಯುದ್ಧ ಎಷ್ಟು ಮಾಡುತ್ತಿ ಎಂಬ ಪರೀಕ್ಷೆ ಮಾಡಿ ಆಯ್ತು.
ಈಗ ನನ್ನನ್ನು ಪರೀಕ್ಷೆ ಮಾಡ್ಲಿಕ್ಕಾಗಿ ನೀನು ಕಾದಿದ್ದ.
ಅದಕ್ಕೆ ಬಂದದ್ದಲ್ಲ.
ಬಂದದ್ದು ನಾನು ಬಂದವ.
ಬಂದದ್ದು ನೀನು, ಎದುರಿಸಿದ್ದು ನಾನು. ಆದ್ರೆ ಯುದ್ಧ ಮಾಡಿದ್ದೆ. ನೀನು ಸ್ವಲ್ಪ ಯೌವನ ಇದ್ದ ನಿನ್ನ.
ಕೈ ಸಾಗದೆ ಸೋತಿದ್ದೀನಿ.
ಸೋತದ್ದ?
ಇನ್ನೇನು ಮತ್ತೆ?
ಸೋತದ್ದಲ್ಲ.
ಮತ್ತೆ?
ಕೈಯಲ್ಲಿ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಆದ್ದರಿಂದ ನಾನು ಸೋತ.
ಸೋಲು ಅಂದ್ರೆ ಇನ್ನೇನು?
ಮಾಡಿದ್ದು ನಾನು. ಮತ್ತೇನು ಮಾಡುದು?
ಏನು ಈಗ? ಅಂದು ನನ್ನ ಅಪ್ಪನನ್ನು ಸೋಲಿಸಿದ್ದೆ.
ಅಪ್ಪನನ್ನು ಸೋಲಿಸಿದ್ದಲ್ಲ, ಸೆರೆಮನೆಗೆ ಕೊಂಡೋಗಿ.
ಆದ್ರೆ ನಾನು ಅದು ನಮ್ಮಪ್ಪ ನಮ್ಮಲ್ಲೇ ಇದ್ದಾರೆ.
ಇದ್ದಾರಾ?
ಹೌದು. ಆದ್ರೆ ನಿನ್ನದ್ದು ಅಂತ ನೀನು ನನ್ನ ಅವತ್ತಿನ ನಮ್ಮ ಅಯೋಧ್ಯೆಯಿಂದ ವಶಪಡಿಸಿಕೊಂಡಂತ ಭೂಮಿ ಇದೆಯಲ್ಲ, ಅದೆಲ್ಲವನ್ನು, ಸಂಪತ್ತೆಲ್ಲವನ್ನು ನನ್ನ ಪಾದಗಳಿಗೆ ಒಪ್ಪಿಸ್ಬೇಕು.
ಹೌದು.
ಬಿಡ್ತೀಯಾ ಏನು?
ಅಯ್ಯ.
ಏನು?
ಕೈಗಳು ಕಟ್ಟುದು ಯಾಕೆ ನನ್ನ?
ಅಲ್ಲ, ನೀನು ಶರಣಾಗತನಾಗುತ್ತೇನೆ, ಎಲ್ಲವನ್ನು ನಿನಗೆ ಒಪ್ಪಿಸ್ತೇನೆ ಅಂತ ಹೇಳಿದ್ರೆ ನನ್ನ ನಿನ್ನಲ್ಲಿ ದ್ವೇಷ ಇಲ್ಲ.
ಆಯ್ತು.
ಹಾಗಾದ್ರೆ
ನಮಗೆ ಹೇಗಾದ್ರ ಮಾಡಿ ನಾನು ಉಳಿಬೇಕು, ಅದು ಕರ್ತವ್ಯ.
ಬದುಕುಳಿಬೇಕು ನಿನಗೆ.
ಉಳಿಯುವುದಲ್ಲ, ನಮ್ಮ ಕೀರ್ತಿ ಉಳಿಬೇಕು, ಅದಕ್ಕಾಗಿ.
ಕೀರ್ತಿ ಹೋಯ್ತು ಬಿಡು, ಕೀರ್ತಿ ಉಳಿಯಲಿಕ್ಕೆ ಇನ್ನೇನು?
ಇಲ್ವಾ?
ಸೋತಾಯ್ತು.
ಎಲ್ಲ ತಂದಿದ್ದೆ. ಈಗ ನಿನ್ನ ಪಾದ.
ಆಯ್ತು, ಎಲ್ಲ ಒಪ್ಪಿಸಿದೆ ಅಲ್ಲ?
ಕಾಣಿಕೆ ಉಂಟು.
ಇನ್ನು ನಿನ್ನಲ್ಲಿ ಮಾತಿಲ್ಲ.
ಇಲ್ವಾ?
ಆದ್ದರಿಂದ ನಮ್ಮ ಸೇನೆಯನ್ನು ಒಡಗೂಡಿಕೊಂಡು ನಡೀತೇನೆ.
ಹೋಗು.